ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಲ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹಾಗೆಯೇ ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಇವಳು ರೋಹಿಣಿ ಏನು ಹೇಳಿದಳೋ ಆ ವಿಷಯನೆಲ್ಲ ನಂಬಿ ಮನೆಯವರು ಅವಳನ್ನ ಕ್ಷಮಿಸ್ಬಿಟ್ಟು ಸಂಸಾರನ ಒಂದು ಮಾಡಬೇಕಂತ ಲಕ್ಕಿ ಅಜ್ಜಿ ಬಂದ್ಬಿಟ್ಟು ಎಲ್ಲರನ್ನೂ ಕೂಡ ಒಂದು ಮಾಡಿರ್ತಾಳೆ. ಅವಳು ಈಗ ಟೈಮ್ ಕೂಡ ಎಲ್ಲ ವಿಷಯನೂ ಸುಳ್ಳೇ ಹೇಳಿ ಕಾಂಪ್ರಮೈಸ್ ಆಗಿರ್ತಾಳೆ. ಇಲ್ಲಿ ಒಂದು ಕಡೆ ಮನೋಜು ರೋಹಿಣಿ ಇಬ್ಬರು ಕೂಡ ಚರ್ಚೆ ಮಾಡ್ತಾ ಇರ್ತಾರೆ. ಅಂದರೆ ತುಂಬಾ ಬೇಜಾರಾಗಿರುತ್ತೆ. ಏನು ಬೇಜಾರು ಅಂತಂದರೆ ಅದು ಹೇಳೋಕ್ಕೆ ಆಗ್ತಾರಲ್ಲ ಮನೋಜನ್ಗೆ. ಎಷ್ಟೊಂದು ಸುಳ್ಳು ಹೇಳಿದೆ ರೋಹಿಣಿ, ನನಗೆ ಇಷ್ಟೊಂದು ಮೋಸ ಮಾಡೋಕ್ಕೆ ಹೇಗಾದರೂ ಮನಸ್ಸು ಬಂತು ನಿನಗೆ, ಇಷ್ಟೊಂದು ಮೋಸ ನನ್ನ ಹೇಗೆ ನೀನು ಮಾಡಿದೆ, ಈ ಥರ ಸುಳ್ಳು ಹೇಳೋಕ್ಕೆ ನಿನಗೆ ಹೇಗಾದರೂ ಮನಸ್ಸು ಬಂತು ಅಂತ ಮನೋಜ ಕೇಳ್ತಾ ಇರ್ತಾನೆ. ಕೇಳಬೇಕಾದಾಗ ರೋಹಿಣಿಗೆ ಏನು ಹೇಳ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ. ಈಗ ಕೂಡ ಸುಳ್ಳೇ ಹೇಳ್ತಾಳೆ. ಮನೋಜ, ಒಂದು ವಿಷಯ ಗೊತ್ತಾ, ನೀನು ನನ್ನ ಮದುವೆನೇ ಆಗ್ತಾ ಇರಲಿಲ್ಲ, ನಾನೇನಾದರೂ ಶ್ರೀಮಂತರ ಮಗಳು ಅನ್ನೋದು ನಿನಗೆ ಗೊತ್ತಿರಲಿಲ್ಲ ಅಂತಂದಿದ್ರೆ, ಅಂದರೆ ನಾನು ಶ್ರೀಮಂತರ ಮಗಳಾಗಿರೋದಕ್ಕೆ ನೀನು ಮದುವೆ ಮಾಡ್ಕೊಂಡಿದ್ದೀಯಾ, ಇಲ್ಲ ಅಂತಂದರೆ ನನ್ನ ಪ್ರೀತಿನ ಒಪ್ಕೋತಾ ಇರಲಿಲ್ಲ, ನನ್ನ ಮದುವೆನೂ ಆಗ್ತಿರ್ಲಿಲ್ಲ. ಮನೋಜ, ಏನೇ ಮಾಡಿದರೂ ಕೂಡ ನಿನ್ನ ಒಂದು ಇಷ್ಟಪಟ್ಟು ನಾನು ನಿನ್ನ ಒಂದು ಪ್ರೀತಿ ಮಾಡಿ ನನ್ನ ಈ ರೀತಿ ಮಾಡಿರೋದು ಮನೋಜ, ನೀನು ಇಷ್ಟಪಟ್ಟಿರೋದಕ್ಕೋಸ್ಕರ ಈ ರೀತಿ ಸುಳ್ಳು ಹೇಳ್ಕೊಂಡು ನಾನು ಮದುವೆ ಮಾಡ್ಕೊಂಡಿದ್ದೀನಿ, ಅದು ನನ್ನ ತಪ್ಪೇ ಇಲ್ಲ ಅಂತ ಹೇಳಲ್ಲ, ಆದರೆ ಈ ರೀತಿ ನನಗೆ ಶಿಕ್ಷೆ ಕೊಡಬೇಡ, ಏನೇ ಮಾಡಿದರೂ ಕೂಡ ಅದೆಲ್ಲ ನಿನಗೋಸ್ಕರನೇ ಅಂತ ರೋಹಿಣಿ ಹೇಳ್ತಾಳೆ. ಆದರೆ ಇದೆಲ್ಲ ಮಾಡಿರೋದು ಸತ್ಯ ಅಂತ ಹೇಳ್ತಾ ಇದೆಯಲ್ಲ, ಒಂದು ವರ್ಷದಲ್ಲಿ ನೀನು ಯಾಕೆ ಈ ಥರ ಸತ್ಯನ ಮುಚ್ಚಿಟ್ಟೆ? ನನ್ನ ಹತ್ರ ನೀನು ವಿಷಯನ ಶೇರ್ ಮಾಡ್ಕೋಬೋದಿತ್ತಲ್ಲ, ಒಂದು ವರ್ಷ ಬೇಕಿತ್ತಾ ಈ ಸುಳ್ಳ ಮುಚ್ಚಿಡೋಕ್ಕೆ ಅಂತ ಹೇಳಿ ಮನೋಜ ಗಟ್ಟಿಯಾಗಿ ಕೇಳ್ತಾನೆ. ಆಗ ರೋಹಿಣಿಗೆ, ಇಲ್ಲ ಮನೋಜ್, ಹೇಳ್ಬೇಕಂತ ಸುಮಾರು ಸರಿ ಅಂದ್ಕೊಂಡೆ, ಆದರೆ ಹೇಳೋಕ್ಕೆ ಧೈರ್ಯನೇ ಸಾಕಾಗಲಿಲ್ಲ ಅಂತ ಅಲ್ಲಿ ರೋಹಿಣಿ ಹೇಳ್ತಾಳೆ. ಆದರೆ ನೀನು 30 ಲಕ್ಷ ನನಗೆ ಮನೆಯವರೆಲ್ಲ ಹೇಳೋಣ 30 ಲಕ್ಷ ದುಡ್ಡನ್ನ ಅಂತ ಹೇಳಿದಾಗ ನೀನು ಇಲ್ಲ ಬೇಡ, ಇದನ್ನೆಲ್ಲ ಹೇಳೋದು ಬೇಡ ಅಂತ ಅಂದಾಗ ನಾನು ಯೋಚನೆ ಮಾಡಬೇಕಿತ್ತು, ಯಾಕೆ ಇವಳು ಈ ರೀತಿ ಸುಳ್ಳು ಹೇಳ್ತಿದ್ದಾಳಲ್ಲ, ಏನಿರ್ಬೋದು, ಯಾಕೆ ನಮ್ಮ ಅಪ್ಪರು ಕೊಟ್ಟರು ಅಂತ ಹೇಳೋಣ ಅಂತ ಹೇಳಿದ್ಲಲ್ಲ ಅಂತ ನಾನು ಯೋಚನೆ ಮಾಡ್ಬೋದಿತ್ತು. ಆದರೆ ನಿನ್ನ ಮಾತು ಹೇಗೆ ಹೇಳ್ತೀಯೋ ಕೇಳಿ ನಾನು ಮೋಸ ಹೋದೆ ರೋಹಿಣಿ, ದೊಡ್ಡ ಮೋಸಗಾತಿ ನೀನು ಅಂತ ಹೇಳ್ತಾನೆ. ರೋಹಿಣಿಗೆ ತುಂಬಾ ದುಃಖ ಆಗ್ತಿರುತ್ತೆ, ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ. ಆಗ ತಿರ್ಗಾ ಇನ್ನೊಂದು ಮಾತು ಫೈನಲಿ ಹೇಳ್ತಾನೆ, Manoj I love you Manoj ಅಂತ ಹೋಗಿ ಲಗ್ ಮಾಡ್ಕೊಳಕ್ಕೆ ಹೋಗ್ತಾಳೆ. I hate you ಅಂತ ಹೇಳ್ಬಿಟ್ಟು ಅವ್ನು ತುಂಬ ಕೋಪ ಮಾಡಿಕೊಂಡು ತುಂಬ ಸಿಟ್ಟು ಮಾಡಿಕೊಂಡು ಅಲ್ಲಿರೋದೇ ಬೇಡ ಅಂತ ಹೇಳ್ಬಿಟ್ಟು ರೂಮ್ ಬಿಟ್ಬಿಟ್ಟು ಆಚೆ ಬಂದುಬಿಡ್ತಾನೆ. ಇನ್ನು ರೋಹಿಣಿಗೆ ತುಂಬಾ ಬೇಜಾರಾಗ್ಬಿಟ್ಟು ಕೈ ಮುಗಿದು ಸಾರಿ ಕೇಳ್ತಾಳೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮನೋಜ್, ದಯವಿಟ್ಟು ಕ್ಷಮಿಸು, ಏನೇ ಮಾಡಿದರೂ ಕೂಡ ಅದೆಲ್ಲ ನಿನಗೋಸ್ಕರನೇ ಮಾಡಿರೋದು ಅಂತ ಕನ್ವಿನ್ಸ್ ಮಾಡ್ತಾಳೆ. ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಮನೋಜ ಕನ್ವಿನ್ಸ್ ಆಗ್ತಾರಲ್ಲ, ತುಂಬಾ ಸಿಟ್ಟು ಬಂದಿರುತ್ತೆ ಅವನಿಗೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ.
ತಿರ್ಗಾ ಅವನು ಇನ್ನು ರೂಮಲ್ಲಿದ್ದರೆ ತಾನೇ ಇವಳೆಲ್ಲ ಈ ರೀತಿ ಮಾತಾಡೋದು ಅಂತ ಹೊರಗಡೆ ಬಂದೇ ಬಿಡ್ತಾನೆ. ಅಲ್ಲಿ ರೋಹಿಣಿ ತುಂಬಾ ಬೇಜಾರು ಮಾಡಿಕೊಂಡು ಕುಸ್ತು ಬಿದ್ದೋಗಿರ್ತಾಳೆ. ಈಗಾದರೂ ಮನೋಜನ ಹತ್ರ ಸತ್ಯನ ಹೇಳಿದರೆ ಅವಳ ಜೀವನ ಪೂರ್ತಿ ಚೆನ್ನಾಗಿರ್ಬೋದಿತ್ತು. ಈಗೂ ಕೂಡ ಅವಳು ಸತ್ಯನ ಹೇಳ್ತಾ ಇಲ್ಲ. ಮಗು ಇರೋ ವಿಷಯ, ನನಗೆ ಮದುವೆ ಆಗಿದೆ ಫಸ್ಟೇ ಅನ್ನೋ ವಿಷಯ ಅವಳು ಶೇರ್ ಮಾಡ್ಕೋತಾ ಇಲ್ಲ. ಇದಾದಾಗ ಇನ್ನೂ ತುಂಬಾ ಪ್ರಾಬ್ಲಮಿಗೆ ಸಿಗಾಕೋತಾಳೆ ರೋಹಿಣಿ ಅಂತಲೇ ಗೊತ್ತು ಈ ವಿಷಯ. ಇಲ್ಲಿ ಒಂದು ಕಡೆ ಇನ್ನು ಸೂರ್ಯ ಎಲ್ಲರನ್ನ ಕರೆಸಿರ್ತಾನೆ, ರವಿನ, ಶ್ರುತಿನ, ಮೀನನ. ರೀ ನಮ್ಮನ್ನು ಕರೆಸ್ಬಿಟ್ಟು ಆ ಕಡೆ ಒಂದ್ಸರಿ ಈ ಕಡೆ ಒಂದ್ಸರಿ ಓಡಾಡ್ತಿದ್ರಲ್ರಿ, ಅದು ಏನಂತ ಹೇಳ್ರಿ, ಯಾಕ್ರಿ ಇಷ್ಟೊಂದೆಲ್ಲ ತಾರಾಡ್ತಾ ಇದ್ದೀರಾ, ಆ ಕಡೆ ಒಂದ್ಸರಿ ಈ ಕಡೆ ಒಂದ್ಸರಿ ಅಂತ ಮೀನಾ ಹೇಳ್ತಿರ್ತಾಳೆ. ನೋಡಮ್ಮ ಮೀನಮ್ಮ, ವಿಷಯ ಇದೆ, ವಿಷಯ ಇಲ್ದಲೆ ನಾನು ನಿಮ್ಮನ್ನೆಲ್ಲ ಕರೆಸಿಲ್ಲ. ಒಂದು ವಿಷಯ ಗೊತ್ತಾ ನಿಮಗೆ, ರೋಹಿಣಿ ಹೇಳಿರೋದೆಲ್ಲ ಸತ್ಯ ಅಂತ ಹೇಗೆ ಅನ್ನಿಸ್ತು? ನನಗಂತೂ ಒಂದು ಸತ್ಯ ಅನಿಸಿಲ್ಲ. ಆಯಮ್ಮ ಈಗ ಕೂಡ ಕತೆ ಕಟ್ಟಿ ಪುರಾಣಗಳೇ ಹೇಳಿದಾಳೆ ಅಂತ ನನಗೆ ಗೊತ್ತಾಯಿತು ಅಂದಾಗ, ರೀ ಏನು ಹೇಳ್ತಿದ್ದೀರಿ, ದೇವ್ರ ಮುಂದೆ ನಿಂತ್ಕೊಂಡು ಪ್ರಮಾಣ ಮಾಡಿ ಹೇಳಿದ್ಲಲ್ವ, ನಾನು ಹೇಳ್ತಿರೋದೆಲ್ಲ ಸತ್ಯ ಅಂತ ಹೇಳಿದಾಗ ಮನೋಜ ಆ ಕಡೆಯಿಂದ ಬಂದು ಇವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾನೆ. ಹಂಗಂದಾಗ ನೋಡೆ, ಅವಳು ದೇವ್ರ ಮುಂದೆ ನಿಂತ್ಕೊಂಡಲ್ಲ, ದೇವಸ್ಥಾನ ಮುಂದೆ ಹೋಗಿ ಕೂಡ ಸುಳ್ಳು ಹೇಳೋ ಕ್ಯಾಟಗಿರಿ ಸೇರಿದವಳು. ಆಯಮ್ಮ ಹೇಳಿರೋದು ಯಾವುದು ಸತ್ಯ ಇಲ್ಲ, ಎಲ್ಲ ಸುಳ್ಳೇನೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಏನು ಹೇಳ್ತಿದ್ದೀರಿ ನೀವು, ಕರೆಕ್ಟಾಗಿ ಹೇಳ್ರಿ ಅಂತ ಮೀನಾ ಹೇಳಿದಾಗ, ನೋಡು ಮೀನಾ, ಪಾಯಿಂಟ್ 1 ಏನು ಗೊತ್ತಾ, ಅವರಪ್ಪ ಸತ್ತಿದ್ದಾನೆ, ಅವರಪ್ಪ ದೊಡ್ಡ ಕುಡ್ಕ, ಸರಿ ಇಲ್ಲ, ಮೋಸ್ಕಾರ, ಇನ್ನೊಂದು ಮದುವೆ ಆಗಿದ್ದಾನೆ ನಮ್ಮಪ್ಪ ನಮ್ಮಮ್ಮನ್ನ ಬಿಟ್ಬಿಟ್ಟು ಅಂತ ಹೇಳಿದ್ಲಲ್ವಾ. ಮತ್ತು ಅವರಪ್ಪ ಅಷ್ಟು ಕೆಟ್ಟನಾಗಿರ್ಬೇಕಾದಾಗ ಅವರಪ್ಪಂದೇ ಫೋಟೋ ತಂದ್ಬಿಟ್ಟು ಅದು ಹೇಗೆ ಗೋಳಾಡಿ ಅದೆಷ್ಟೊಂದು ಕಣ್ಣೀರು ಹಾಕಿ ಯಾಕೆ ಹಾಕಿದ್ಲು? ಈಗ ಒಂದು ನಂಬರ್ ಪಾಯಿಂಟ್ 1 ಇದು ಆಯಿತಾ. ಎರಡನೇ ಪಾಯಿಂಟಿಗೆ ಬರೋಣ. ಈಗ ಅವರಮ್ಮ ತುಂಬ ಒಳ್ಳೆಯವಳಲ್ವಾ, ಅವರಮ್ಮನ ಫೋಟೋ ತಂದ್ಬಿಟ್ಟು ನಮಗೆ ಯಾಕೆ ತೋರಿಸ್ಲಿಲ್ಲ ಅಂತ ಒಂದು ಡೌಟು, ಅವರೆಲ್ಲರಿಗೂ ಡೌಟ್ ಬಂದ್ಬಿಡ್ತು. ಈ ರೀತಿ ನಾವು ಯೋಚನೆ ಮಾಡಿರ್ಲಿಲ್ವ ಅಂದಾಗ ಶ್ರುತಿ, ಒಂದು ವಿಷಯ ಗೊತ್ತಾ, ನಾವು ಈ ರೀತಿ ಯೋಚನೆ ಮಾಡಲ್ಲ ಅಂತ ಆಯಮ್ಮ ಈ ರೀತಿ ಕತೆಗಳನ್ನ ಕಟ್ಕೊಂಡು ಹೋಗ್ತಾ ಇದ್ದಾಳೆ. ಇದು ಪಾಯಿಂಟ್ ನಂಬರ್ 2 ಆಯಿತು. ಮೂರನೇದೇನು ಗೊತ್ತಾ, ಮನೋಜ ನನಗೆಲ್ಲ ವಿಷಯ ಗೊತ್ತು ಅಂತ ಹೇಳಿದ್ನಲ್ಲ, ಮನೋಜ ಹೇಳಿರೋ ವಿಷಯ ಯಾವುದು ಮನೋಜನಿಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ರೀ ಏನು ಹೇಳ್ತಿದ್ರಿ ನೀವು ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು ಕಣೆ ಮೀನಾ, ಅವ್ನು ಯಾಕೆ ಹಂಗೆ ಹೇಳ್ದ ಅಂತ ಗೊತ್ತಾ? ಪಾಯಿಂಟ್ ನಂಬರ್ 4, ಅವನು ಒಂದು ವಿಷಯ ನನಗೆ ಗೊತ್ತೇ ಇಲ್ಲ, ನನಗೆ ನನ್ನ ಹೆಂಡ್ತಿ ಮೋಸ ಮಾಡಿದಾಳೆ, ನನ್ನ ಹೆಂಡ್ತಿ ನನಗೆ ಮೋಸ ಮಾಡಿದಾಳೆ ಅಂತ ಹೇಳ್ಕೊಂಡು ಅಡ್ಡಾಡ್ಕೊಂಡು ಕುಡ್ಕೊಂಡು ಓಡಾಡ್ತಾ ಇದ್ದ. ಅಂಥದ್ರಲ್ಲಿ ನನ್ನ ಹೆಂಡ್ತಿ ನನಗೆ ಮೋಸ ಮಾಡಿದಾಳೆ ಅಂತ ಹೇಳಿದಾಗ ಅದು ಹೇಗೆ ಮನೋಜನ್ಗೆ ವಿಷಯ ಗೊತ್ತಿರೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಒಂದು ಪಾಯಿಂಟ್ನ ಹಾಕ್ತಾನೆ. ಹೌದಲ್ವಾ, ಈ ರೀತಿ ನಾವು ಯೋಚನೆ ಮಾಡಿರಲಿಲ್ಲ ಅಂತ ಶ್ರುತಿ ಹಾಗೆಯೇ ರವಿ ಕೂಡ ಹೇಳ್ತಾ ಇರ್ತಾರೆ. ಒಂದು ವಿಷಯ ಗೊತ್ತೇನೆ, ಅವನಿಗೇನಾದ್ರು ಗೊತ್ತಿದ್ದಿದ್ರೆ ಮತ್ತು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮನುಷ್ಯರಿಗೆ ಜಾಸ್ತಿ ಟೆನ್ಷನ್ ಆದಾಗ ಏನು ಮಾಡ್ತಾರೆ ಅಂತ ಅಂದಾಗ ಕುಡಿಯೋಕೆ ಹೋಗ್ತಾರೆ ನಿನ್ನಂಗೆ ಅಂತೇಳ್ಬಿಟ್ಟು ಮೀನೇ ಹೇಳ್ತಾಳೆ, ಏಯ್ ಅಲ್ಲಿಗೆ ಬರಬೇಡ ಕಣೆ, ಜಾಸ್ತಿ ನೋವಾದಾಗ ಅವನ ಪಾಪ ಯಾವತ್ತೂ ಕುಡಿತಾನೆ ಇರಲಿಲ್ಲ, ಆದರೆ ಹೋಗಿ ಚೆನ್ನಾಗಿ ಡ್ರಿಂಕ್ಸ್ ಮಾಡಿಕೊಂಡು ಮನೆಗೆ ಬಂದಿದ್ದಾನೆ ಅಂತಂದರೆ ಅವನಿಗೆ ಎಷ್ಟು ನೋವಾಗಿರ್ಬೋದು. ರೋಹಿಣಿ ಹೇಳಿರೋ ವಿಷಯ ಸತ್ಯ ಆಗಿದ್ದಿದ್ರೆ ಖಂಡಿತವಾಗ್ಲೂ ಅವನು ಈ ರೀತಿ ಡ್ರಿಂಕ್ಸ್ ಮಾಡ್ತಾನೆ ಇರಲಿಲ್ಲ ಅಂತ ಎಲ್ಲರಿಗೂ ಗೊಂದಲ ಹುಟ್ಟಿಸಿದ್ದಾನೆ ಸೂರ್ಯ. ಇಲ್ಲಿ ಒಂದು ಕಡೆನ ಮನೋಜ್ ಅದನ್ನೆಲ್ಲ ಕೇಳಿಸ್ಕೊಂಡು ರೂಮ್ಗೆ ಬರ್ತಾನೆ, ಮಲ್ಗನ ಅಂತ ಹೇಳ್ಬಿಟ್ಟು. ಇಲ್ಲಿ ರೋಹಿಣಿ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೋದರೆ ಏನೇ ಮಾಡಿದ್ರು ಕೂಡ ಅವನು ಒಪ್ಪೋದೇ ಇಲ್ಲ ಅವಳ. ಇನ್ನು ಕೋಪ ಮಾಡಿಕೊಂಡು ಅವಳು ಕೂಡ ಹತ್ಕೊಂತ ಕೂತ್ಕೋತಾಳೆ, ಅವನು ಹೊರಗಡೆ ಬಂದ್ಬಿಡ್ತಾನೆ. ಇನ್ನು ಇಲ್ಲಿ ಸೂರ್ಯನಿಗೆ ಊಟ ಕೊಡ್ತಾ ಇರ್ತಾಳೆ ಮೀನಾ. ಊಟ ಕೊಡಬೇಕಾದಾಗ ತುಂಬ ಚೆನ್ನಾಗಿದೆ ಕಣೆ ಮೀನಾ, ಓ ಸೂಪರಾಗಿ ಮಾಡಿದೆ ಊಟನ ಅಂತ ಹೇಳ್ಬಿಟ್ಟು ಹೇಳಿದಾಗ, ಓಹೋಹೋ ಭಾರಿ ಸೂಪರಾಗಿದೆ ಹೇಳ್ರಿ ನಿಮಗೆ ಅಂತ ಹೇಳಿ ಹಿಂಗೆ ಕಾಗೆ ಹಾರಿಸ್ತಾ ಇರ್ತಾನೆ ಸೂರ್ಯ. ಅಷ್ಟರಲ್ಲೇ ಹೊರತೆ ಬರ್ತಾಳೆ ಶಾಂತಿ. ಅತ್ತೆ ಬನ್ನಿ ಅತ್ತೆ ಟಿಫನ್ ಮಾಡಿ ಅಂತ ಹೇಳಿ ಹೊರತೆ ಬಂದ ತಕ್ಷಣವೇ ತಟ್ಟೆ ಹಾಕಿ ಟಿಫನ್ಗೆ ಶುರು ಮಾಡ್ತಾಳೆ. ರೀ ಲಕ್ಕಿ ಅಜ್ಜಿ ಎಲ್ಲರೂ ಜೊತೆಗೆ ಊಟ ಮಾಡಬೇಕಂತ ಬೇರೆ ಹೇಳಿದಾಳೆ ಅಂತ ಹೇಳಿದಾಗ ಎಲ್ಲರೂ ಜೊತೆಗೆ ಊಟ ಮಾಡಬೇಕನ್ನೋದು ಮೀನಾ ಆಸೆ ಆಗಿರುತ್ತೆ. ಇನ್ನು ಅವಳು ಕೂಡ ತಟ್ಟೆ ತಗೊಳ್ತಾಳೆ. ಇನ್ನು ರಂಗನಾಥ್ ಅವ್ರು ಕೂಡ ಬರ್ತಾರೆ, ಅವರು ಕೂಡ ತಟ್ಟೆ ತೊಗೊಂಡು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಶ್ರುತಿ ರವಿ ಕೂಡ ಬರ್ತಾರೆ, ಅವರು ಕೂಡ ಇಟ್ಕೊಡ್ತಾಳೆ ಮೀನಾ. ಇನ್ನು ಮನೋಜ ಕೂಡ ಬರ್ತಾನೆ, ಮನೋಜನ್ಗೂ ಇಟ್ಕೊಡ್ತಾಳೆ. ಎಲ್ಲರಿಗೂ ಅವಳು ಏನು ಪಾಪ ಡೈಲಿ ಕರ್ತವ್ಯನ ಮಾಡ್ತಿರ್ತಾಳೆ ಅದನ್ನ ಮಾಡ್ತಾಳೆ. ರೋಹಿಣಿ ಬರ್ತಾಳೆ, ರೋಹಿಣಿ ಕೂಡ ಕೊಡ್ತಾಳೆ. ಇನ್ನು ಅಮ್ಮ ಇನ್ಮೇಲೆ ನಿಮ್ಮ ಫೇವ್ರೇಟ್ ಪಸೆನ ಅಂದರೆ ಫೇವ್ರೇಟ್ ಸೊಸೆನ ವಹಿಸ್ಕೊಂಡು ಮಾತಾಡ್ತಿದ್ರಲ್ಲ, ಇನ್ಮೇಲೆ ಯಾರನ್ನ ವಹಿಸ್ಕೊಂಡು ಯಾರನ್ನ ಗ್ರೇಟ್ ಅಂದ್ಕೋತೀರಾ ಅಂತ ರವಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಶಾಂತಿ ಉರಿತಾ ಇರುತ್ತೆ. ಯಾಕೆಂದರೆ ಯಾವಾಗಲೂ ವಹಿಸ್ಕೊಂತಿದ್ದಿದ್ದು, ಯಾವಾಗಲೂ ಸೇವೆ ಮಾಡೋಕ್ಕೆ ಮೀನಾ ಹತ್ರ ಸೇವೆ ಮಾಡಿಸ್ತಾ ಇದ್ಲಲ್ಲ ರೋಹಿಣಿಗೆ, ಅದನ್ನ ಕರೆಕ್ಟಾಗಿ ಶ್ರುತಿ ರವಿ ಇಬ್ಬರು ಹೇಳ್ತಾರೆ. ಮೀನಾ ಇದ್ಕೊಂಡು ಈ ಮಾತಿಗೆ, ನೋಡಿಯತ್ತೆ ನನ್ನ ಸರಿಯಿಲ್ಲ, ಇವಳು ಮಾರೋಳು, ಇವಳು ಸರಿಯಿಲ್ಲ ಅಂತ ಹೇಳ್ತಿದ್ರಲ್ಲ, ನಾನು ಹೋಗಿ ಕಷ್ಟಪಟ್ಕೊಂಡು ದುಡ್ಕೊಂಡು ತಿನ್ನೋದಕ್ಕೆ ಅತ್ತೆ ನಾನು ಯಾವುದೇ ಸುಳ್ಳು ಹೇಳಿ ಇಲ್ಲಿ ಬಂದು ಜೀವನ ಮಾಡ್ತಿಲ್ಲ ಎಲ್ಲರಂತೆ ಅಂತೇಳಿ ಮೀನಾ ಸರಿಯಾಗಿ ಅವಾಜಾಗ್ತಾಳೆ. ಸೂರ್ಯ ಕೂಡ ಅಷ್ಟೇ ಸರಿಯಾಗಿ ಅವಾಜಾಗ್ತಾನೆ. ಆಗ ಮೀನಾಗೆ ಏನೂ ಮಾಡೋಕ್ಕಾಗ್ದ, ಸಾರಿ ಶಾಂತಿಗೆ ಏನು ಮಾಡೋಕ್ಕಾಗ್ದೆ ಸುಮ್ಮನೆ ಕೂತಿರ್ತಾಳೆ. ಆವಾಗ ಲಕ್ಕಿ ಅಜ್ಜಿ ಇದ್ಕೊಂಡು, ಅಲ್ಲ ಕಣೆ ಶಾಂತಿ, ನಾನು ಅವತ್ತೇ ನಿನ್ಗೆ ಹೇಳಿದ್ನಲ್ಲೇನೆ ಮೂರು ಜನ ಸೊಸೆಯನ್ನು ಸೌನಾಗೆ ನೋಡ್ಕೊ, ಒಬ್ರಿಗೊಂದು ಒಬ್ರಿಗೊಂದು ಮಾಡಬೇಡ ಅಂತ ನಿನ್ಗೆ ಹೇಳಿದ್ನ ಹೇಳಿಲ್ವಾ? ಈಗ ನೋಡು ಈ ಮಾತುಗಳೆಲ್ಲ ತಿನ್ನೋ ಪರಿಸ್ಥಿತಿ ನಿನಗೆ ಬಂತು. ಯಾವತ್ತೂ ಮೂರು ಜನನೂ ಒಂದೇ ಥರ ನೋಡ್ಕೊಂಡಿದ್ರೆ ಇವತ್ತು ಈ ಥರ ಪರಿಸ್ಥಿತಿ ನಿನಗೆ ಬತ್ತಿತ್ತೇನೆ ಶಾಂತಿ ಅಂತ ಲಕ್ಕಿ ಅಜ್ಜಿ ಹೇಳ್ತಾಳೆ. ಹೌದು ಲಕ್ಕಿ ಅಜ್ಜಿ, ನೀನು ಹೇಳೋದು ಕರೆಕ್ಟು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇನ್ನು ಇಲ್ಲ ರೋಹಿಣಿ ತುಟ್ಟನ್ನ ಬಾಯಿಗೆ ಇಕ್ಕಳಕ್ಕೆ ಹೋಗ್ತಾಳೆ. ಇಕ್ಕಳಕ್ಕೆ ಹೋದ ತಕ್ಷಣ ಏನೇ ಶಾಂತಿ ಗುರ್ಗುಟ್ಕೊಂಡು ನೋಡ್ಬಿಡ್ತಾಳೆ ತಿನ್ನೋದನ್ನ. ಗುರ್ಗುಟ್ಕೊಂಡು ನೋಡಿದ ತಕ್ಷಣ ಏನೇ ಪಾಪ ಅವಳು ತುತ್ತನೆ ಕೆಳಗಡೆ ಇಟ್ಬಿಡ್ತಾಳೆ, ತಿನ್ನೋಕ್ಕೆ ಹೋಗೋದಿಲ್ಲ, ಸಿಟ್ಟು ಬಂದಿರುತ್ತೆ ಅವಳಿಗೆ. ಇನ್ನು ಇಲ್ಲಿ ಶಾಂತಿ ತುಂಬಾ ಕೋಪ ಮಾಡಿಕೊಂಡು ಒಂದ್ಸರಿ ಗದ್ರು ಬಿಡ್ತಾಳೆ. ಅದು ಯಾಕೆ ಆಗ ಗದರ್ತಿದ್ಯಾ ಶಾಂತಿ ಅಂತ ಹೇಳಿ ರವಿ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ, ಸಾರಿ ರಂಗನಾಥ್ ಅವ್ರು ಕೂಡ ಹೇಳ್ತಾ ಇರ್ತಾರೆ. ಇನ್ನೆಲ್ಲರೂ ಕೂಡ ಟಿಫನ್ ಮುಗಿಸಿ ಒಂದು ಪೂಜೆನ ಮಾಡೋಣ ಅಂತೇಳಿ ಲಕ್ಕಿ ಅಜ್ಜಿ ದೇವ್ರಿಗೆ ಮಂಗಳಾರತಿನ ಮಾಡ್ತಾಳೆ. ಇನ್ನು ಮಂಗಳಾರತಿ ಎಲ್ಲ ಮಾಡಿದ ತಕ್ಷಣ ಏನೇ ಸೂರ್ಯನಿಗೆ ಹೋಗಿ ಈ ಬುತ್ತಿನ ಎಲ್ಲ ಇಡ್ತಾಳೆ. ಈ ಬುತ್ತಿ ಇಟ್ಬಿಟ್ಟು ಇಲ್ಲಿ ಮೀನಾಗೆ ಕೊಡ್ತಾಳೆ. ಹೋಗಮ್ಮ ಎಲ್ಲರಿಗೂ ಕೂಡ ಮಂಗಳಾರತಿನ ಕೊಡು ಅಂತ ಹೇಳ್ಬಿಟ್ಟು ಮಂಗಳಾರತಿನ ಕೊಡಿಸ್ತಾಳೆ. ಎಲ್ಲರಿಗೂ ಕೊಡಿಸಿ ಆದಮೇಲೆ ಲಕ್ಕಿ ಅಜ್ಜಿ ಒಂದು ಮಾತು ಹೇಳ್ತಾಳೆ, ಈ ಮನೇಲಿ ಎಷ್ಟೇ ಜನ ಇದ್ದರೂ ಕೂಡ ಯಾರೇ ಇದ್ದರೂ ಕೂಡ ಇನ್ನೊಬ್ಬರು ಹೊಸ ವ್ಯಕ್ತಿ ಬರಬೇಕು, ಆವಾಗಲೇ ಈ ಮನೆ ಸಮಾಧಾನಕ್ಕೆ ಬರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಬ್ಬರು ಹೊಸ ವ್ಯಕ್ತಿನ ಯಾರಜ್ಜಿ ಅದು ಬರೋದು ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವ್ರು ಇದ್ಕೊಂಡು, ಲೇ ಪೆದ್ದ, ಹೊಸ ವ್ಯಕ್ತಿ ಅಂತಂದರೆ ಮೊಮ್ಮಕ್ಕಳು ಕಣಲೇ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ನೋಡ ರಂಗ, ಕರೆಕ್ಟಾಗಿ ಹೇಳ್ದೆ ಕಣೋ. ಒಂದು ವಿಷಯ ಗೊತ್ತಾ, ಈ ಮನೆಗೆ ಫಸ್ಟು ಮೊಮ್ಮಕ್ಕಳಾಗ್ಬಿಟ್ರೆ ಆ ಮೊಮ್ಮಕ್ಕಳು ಬಂದು ಶಾಂತಿನ ಕಾಲಲ್ಲಿ ಹೊಡೆದ್ರೆ ಆವಾಗ ಶಾಂತಿ ಸರಿ ಹೋಗ್ ಅಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾಳೆ. ನನ್ಯಾರು ಕಾಲಲ್ಲಿ ಹೊಡಿಯೋದು ಅಂತ ಶಾಂತಿ ಹೇಳ್ತಿರ್ತಾಳೆ. ಅಲ್ಲ ಕಣೆ, ಪುಟ್ಟ ಪುಟ್ಟ ಕಾಲಲ್ಲಿ ಆ ಪುಟ್ಟ ಪುಟ್ಟ ಕೈಯಲ್ಲಿ ಅಜ್ಜಿ ಅಂತ ಹೇಳಿ ನಿನ್ನ ಮೊಮ್ಮಕ್ಕಳು ಕಾಲಲ್ಲಿ ಹೊಡಿಯಲ್ವೇನೆ ಅಂತ ಹೇಳ್ಬಿಟ್ಟು ಲಕ್ಕಿ ಅಜ್ಜಿ ಶಾಂತಿಗೆ ಹೇಳ್ತಾಳೆ. ಇನ್ನು ಮನೋಜನ ಹತ್ರ ಬಂದ್ಬಿಟ್ಟು, ನೋಡಪ್ಪ ಮನೋಜ, ಇನ್ನು ಆಗೋಗಿರೋದೆಲ್ಲ ಆಗೋಗಿದೆ, ನೀನು ಈ ಮನೆಗೆ ರಂಗನಾಥ ಆದಮೇಲೆ ಹಿರಿ ಮಗ ನೀನೇನೆ, ನೀನು ಫಸ್ಟು ಮಗುನ ಮಾಡ್ಕೊ, ಫಸ್ಟು ಮಾಡಿಕೊಂಡು ಮೊಮ್ಮಗನ್ನ ಕೈಯಲ್ಲಿ ಕೊಡು, ಎಲ್ಲ ಸರಿ ಹೋಗುತ್ತೆ ಅಂದಾಗ ಇಲ್ಲಿ ಶ್ರುತಿ ರವಿ ಗುಸುಗುಸು ಮಾತಾಡ್ತಿರ್ತಾರೆ, ಕೇಳಿಸ್ತಿದ್ದೀನಿ ಅಜ್ಜಿ ಹೇಳೋದನ್ನ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನು ಸೂರ್ಯ ತುಂಬ ಖುಷಿಯಾಗಿ ಮೊಮ್ಮಕ್ಕಳು ಅಂದ ತಕ್ಷಣವೇ, ನೋಡಪ್ಪ ರವಿ, ಶ್ರುತಿ, ನೀವು ಕೂಡ ಒಂದು ಮುದ್ದಾದ ಮಗುನ ಮಾಡಿಕೊಂಡು ಮೊಮ್ಮಕ್ಕಳನ್ನ ಎರಡೆರಡು ಮೊಮ್ಮಕ್ಕಳನ್ನ 6 ಜನನು ಕೊಟ್ಬಿಡಿ ಅಂತ ಅಂದಾಗ ಅಲ್ಲಿ ಶಾಂತಿಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರತ್ತೆ ನೀವು, ನಾವು ಈ ವಯಸ್ಸಲ್ಲಿ ಮೊಮ್ಮಕ್ಕಳನ್ನ ಕೊಡಬೇಕಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಿರ್ತಾಳೆ. ದಡ್ಡಿ ನೀನಲ್ಲ ಕಣೆ, ಈ 3 ಜನ ಮಕ್ಕಳು ಕಣೆ, 3 ಜನ ಸೊಸೆಂದಿರು 6 ಜನ ಆಗಲ್ವೇನೆ, ಇವ್ರನ್ನ ಮೊಮ್ಮಕ್ಕಳ ಕೇಳಿದ್ದು ನಿನ್ನೆ ಯಾರನ್ನೇ ಕೇಳಿದ್ರು ಅಂತ ಲಕ್ಕಿ ಕಾಮಿಡಿ ಮಾಡ್ತಾ ಇರ್ತಾಳೆ. ಇನ್ನೆಲ್ಲರಿಗೂ ಬುದ್ಧಿ ಹೇಳ್ತಾಳೆ, ನೋಡಪ್ಪ ಮನೋಜ, ಎಲ್ಲ ಆಗೋಗಿರೋದೆಲ್ಲ ಆಗೋಗೈತೆ, ನಾನು ಹೇಳೋದೆಲ್ಲ ಹೇಳಿದ್ದೀನಿ, ಇನ್ಮೇಲೆ ಸರಿ ಹೋಗಿ ಮೊಮ್ಮಕ್ಕಳನ್ನ ಮಾಡ್ಕೊಳ್ಳೇಬೇಕು ನೀವು ಅಂತೇಳಿ ಹೇಳ್ತಾರೆ. ಶ್ರುತಿ ರವಿಗೂ ಕೂಡ ಹೇಳಿ, ಮುದ್ದಾದ ಕಂದಮ್ಮ ಕಣೆ ನೀನು ಶ್ರುತಿ, ನಿನಗೆ ಫಸ್ಟ್ ಒಂದು ಮುದ್ದಾದ ಮಗು ಹುಟ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾಳೆ. ಮೀನಾ, ನೀನಂತೂ ಈ ಮನೆ ಜವಾಬ್ದಾರಿ ನಿಭಾಯಿಸ್ತೀಯ ಅಂತ ನನಗೆ ಗೊತ್ತಿದೆ, ಈ ಮನೆನ ಹೇಗೆ ನೋಡ್ಕೊಳ್ತೀಯ ಅನ್ನೋದು ಕೂಡ ನನಗೆ ಧೈರ್ಯ ಇದೆ, ಆದರೆ ಒಂದು ಮಗು ನಿಮ್ಮ ಕಡೆಯಿಂದ ಕೂಡ ಆಗಲಿ ಅಂದಾಗ ಮೀನಾ ಇದ್ಕೊಂಡು, ಅಜ್ಜಿ ದೇವ್ರ ಇಜ್ಜಿ ಅಜ್ಜಿ, ದೇವ್ರು ಕೊಟ್ಟರೆ ಬೇಡ ಅಂತ ಹೇಳೋಕ್ಕಾಗುತ್ತಾ ಅಂತ ಮೀನಾ ಕೂಡ ಹೇಳ್ತಾಳೆ. ಹಾಗಂದಮೇಲೆ ಸೂರ್ಯ ಇದ್ಕೊಂಡು, ನಾನೇ ಅಜ್ಜಿ ದೇವರು, ನಾನು ಓಕೆ ಅಂದಮೇಲೆ ಇನ್ನು ಮೀನ ಏನು ಬೇಡ ಅಂದ್ರೆ ಇಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಸೂರ್ಯ ಕಾಮಿಡಿ ಮಾಡ್ತಾ ಇರ್ತಾನೆ. ಇನ್ನು ರಂಗನಾಥ್ ಇದ್ಕೊಂಡು, ಇನ್ನು ಹೊರಡ್ತೀಯನಮ್ಮ ಇರು ಅಂತಂದರೆ ಇರೋದಿಲ್ಲಲ್ಲಮ್ಮ ನೀನು ಅಂದಾಗ, ಇಲ್ಲ ಕಣ ರಂಗನಾಥ, ಹೋಗಲೇಬೇಕು, ಹೊಲದಲ್ಲಿ ತುಂಬಾ ಕೆಲಸ ಇದೆ ಅಂತೇಳಿ ಎಲ್ಲರೂ ಕೂಡ ಹೋಗಿ ಅಜ್ಜಿನ ಡ್ರಾಪ್ ಮಾಡ್ತಾರೆ. ಇಲ್ಲಿ ಒಂದು ಕಡೆ ಇನ್ನು ರೋಹಿಣಿ ತುಂಬ ಕೋಪ ಮಾಡಿಕೊಂಡು ಶಾಂತಿ ನೋಡ್ತಾ ಇರ್ತಾಳೆ, ಅವಳ ರೂಮಿಗೆ ಅವಳು ಹೋಗ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ, ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.